ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಅಣ್ಣ, ಹಾಯ್ ಅಣ್ಣ. ಅಣ್ಣ, ನಮಸ್ಕಾರ ಅಣ್ಣ. ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ. ಅಣ್ಣ, ನೀವು ಶಶಾಂಕ್ ಅಂತ ಅಲ್ವಾ ಅಣ್ಣ? ಅದೇ Sharath Kannadiga ಅವ್ರ ತಮ್ಮ ಅಣ್ಣ. ನಿಮ್ ಬಿಗ್ ಫ್ಯಾನ್ ಅಣ್ಣ ನಾನು. ಅಣ್ಣ, ಏನ್ ಸಕ್ಕತ್ತಾಗಿ ಆಕ್ಟಿಂಗ್ ಮಾಡ್ತೀರಣ್ಣ ನೀವು. ಅಣ್ಣ, ಇದೇನಣ್ಣ ಇದು ಕೂದಲು ನಿಮ್ಗೆ ಹಿಂಗದೆ? ಒಳ್ಳೆ ಕೋಳಿ ಗೂಡ್ ಕಟ್ತಂಗದ ಅಣ್ಣ. ಅಣ್ಣ, ನೀವು ಅವನೇ ಅಣ್ಣ? ಅದೇ ಕೋತ್ ಕೋತ್ನಂಗ ಆಡ್ತಾ ಇರ್ತೀನಲ್ಲ Sharath Kannadiga ಅಂತ, ಅವ್ರ ಅಣ್ಣನಣ್ಣ ನೀವು?
ತಿಕಾ ಮುಚ್ಕೊಂಡು ಎದ್ದದ್ರ.
ಅವ್ರ ಅಣ್ಣ ದೊಡ್ಡ ಕೋತ್ ನನ್ ಮಗ ಕಣಣ್ಣ. ಹಾ, ನೀವೇನಣ್ಣ ಅವರು? ಹಾ, ತಮಾಲೆ. ಥು, ನಿನ್ನ ಏ, ಸರಿ ಆಯ್ತಿರು, ತಪ್ಪಾಯ್ತು. ಗೈಸ್, ಇವಾಗ ವಿಡಿಯೋ ಎಲ್ಲ ಎಡಿಟ್ ಮುಗಿಸ್ದೆ. ಇನ್ಮೇಲಿಂದ ಲೇಟಾಗಿ ಅಪ್ಲೋಡ್ ಮಾಡಬಾರ್ದು ಅಂದ್ಬಿಟ್ಟು ಅಷ್ಟೊತ್ತಿಗೆ ನಿನ್ನ ಏನು ನಮ್ಮ ಲೇಟಾಗಿ ಅಪ್ಲೋಡ್ ಮಾಡಬಾರ್ದು ಅಂತ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು 12 ಗಂಟೆಗೆ ಎಡಿಟ್ ಮುಗಿಸ್ತಿ. ಇನ್ನೂ ತಿಂಡಿನೂ ಮಾಡಿಲ್ಲ. ನಮ್ಮ ಅಮ್ಮ ಮತ್ತೆ ನಮ್ಮ ಅಣ್ಣ, ನಮ್ಮ ಅಣ್ಣ. ಯಾಕಮ್ಮ ಹಿಂಗ್ ಬೈತಿದ್ಯಾ? ಆ? ಏನಂತ?
ಬಿದ್ದದ, ಇನ್ನೂ ಎದ್ದಿಲ್ಲ ಅಂತ.
ಮೋ, ಎಡಿಟ್ ಮಾಡ್ತಿದ್ದಿ ಕಣಮ್ಮ, ಇನ್ನು ಬಿದ್ದಿ. ನಾನು ಕೆಲಸ ಮಾಡ್ತೀನಮ್ಮ. I am a productive person, you know, Shashikala. ನಮ್ಮಮ್ಮ.
ಹೊಲ್ದಿಂದ ಬಂದಿನಿ, ಎತ್ತಕ್ ತಿಂಗ್ ತೆಗೆಕೊಂಡಿದೆ ಹುಚ್ಚಿ ಹಂಗ.
ಅಮ್ಮ, ಇತ್ತಕ್ ತಿರ್ಗೋ, ಇತ್ತಕ್ ತಿರ್ಗ ಒಂದೇ ಒಂದ್ಸತಿ ಪ್ಲೀಸ್ ಕಣಮ್ಮ.
ತಿರ್ಗಲ್ಲ ನಾನು.
ಇತ್ತಕ್ ತಿರ್ಗಮ್ಮ ಪ್ಲೀಸ್ ಕಣಮ್ಮ.
ತಿರ್ಗಲ್ಲ.
ಅಮ್ಮ, ಪ್ಲೀಸ್ ಶಶಿಕಲಾ.
ತಿರ್ಗಲ್ಲ.
ನಿನ್ ತಮ್ಮಯ್ಯ, ತಿರ್ಗೋ.
ತಿರ್ಗಲ್ಲ.
ಅಮ್ಮ, ತಿರ್ಗಮ್ಮ, ತಿರ್ಗೋ ಇತ್ತಕ್ಕೆ.
ಹುಚ್ಚಿ ಹಂಗೇನು.
ಅಮ್ಮ, ತಿರ್ಗಮ್ಮ.
ತಿರ್ಗಲ್ಲ.
ಇದಕ್ ತಿರ್ಗೋ, ಇದಕ್ ತಿರ್ಗೋ, ಇದಕ್ ತಿರ್ಗಮ್ಮ, ತಿರ್ಗ್ಬಿಡಮ್ಮ. ನಿಜ ಕಣಮ್ಮ, ನೀನ್ ಹೇಳ್ದಂಗೆ ಹುಚ್ಚಿ ಹಂಗೆ ಇದೆಯಾ ಕಣಮ್ಮ. ಯಪ್ಪ ಗೈಸ್, ಆಯಮ್ಮ. ಗೈಸ್, ನಿಜವಾಗ್ಲೂ ನಮ್ಮಮ್ಮ ಹುಚ್ಚಿ ಹಂಗೆ ಇತ್ತು, ಭಯನೇ ಆಗೋಯ್ತು. ಐ ನೀನ್ ವಾ, ತಳ್ಳಕ್ಕೆ ಬರ್ತಾನೆ ಕಣಮ್ಮ, ಹೊಡಿಯಕ್ಕೆ ಬರ್ತಾನೆ.
ಮಾನ್ಗೆಟ್ಟ ಮುದಗಳ, ನೀವು ಎಂತ ಮುದಗಳ, ಅಣ್ಣ ತಮ್ಮದಿರು ಮುದಗಳು ನೀವು.
ಸೌಂಡ್ ಸೌಂತಿರ್ ಮಕ್ಳಾಗ ಉಟ್ಬಿಟ್ಟು, ಥೂ ಮುದಗಳ ಕಣ ಹೋಗಿ.
ನಾವು ಯಾರು ಏನ ಮುದಗಳ.
ಥೂ ಮುದವಿಗಳಾದ ಸೌಂಡ್ ಸೌಂತಿರ್ ಜನ್, ಯಾವ್ದೋ ಜನರು ಸೌಂತಿರ್ ಮಕ್ಳಾಗ ಹುಟ್ಟಿದ್ರಿ ಕಣ್ ತಗೊಳ್ಳಿ.
ನನ್ನೇ ನೋಡಿ.
ನೀನುವೆ ಶಶಾಂಕನೋ Sharath Kannadiga ನಾನುವೆ. ಥೂ ನಾನು.
ಲೂಜು.
ಯಾರು?
Sharath Kannadiga ಅಂತ, Sharath Kannadiga.
ಯಾರು ಲೂಜು?
ನೀನು, ನೀನು.
ಯಾಕಮ್ಮ?
ಪಕ್ಕಿರ್ನಂಗ ಆಡ್ಕೊಂಡು.
ಪಕ್ ಪಕ್ಕಿರ್ನಂಗೆ ಆಡ್ತಿದ್ದಾನಂತೆ ನಾನು ಗೈಸ್. ಶಿಷ್ಯ.
ಚಿಕ್ಕಣ್ಣ, ಇವ್ನು ಸುದೀಪ್, ಇವ್ರು.
ಏನ?
ಮಾತಾಡ್ತಿರು.
ಏನಂತ?
ಏರೋಪ್ಲೇನ್ಗ ಪಂಚರ್ ಹಾಕ್ಸ್ಕೊಬತ್ತಾವನಿ, ಕಾರ್ಗ ಪಂಚರ್ ಹಾಕ್ಸ್ಕೊಬತ್ತಾವನಿ ಅಂತ.
ಹಂಗೆ ನಾನು ಮಾತಾಡ್ತಿದ್ದನ? ಅಯ್ಯೋ, ನಿನ್ ಮನೆ ಇವಾಗ.
ಹೆಂಗನ್ನ?
ಏಕೆ, ಏನಾಗಿದ್ದ? ನಿನ್ನಲ್ಲಿಗಿಂತ ಚೆನ್ನಾಗೇ ಅವೆ ನಾನಲ್ಲೂ. ನೀನ್ ಅರ ಕೋಳಿ ಕಸ. ಯಾರ್ಗಮ್ಮ? ಅಂದ್ರೆ ಅವನ್ ನಮ್ಮ ಅಕ್ಕ ಇದ್ದಂಗೆ, ಅಕ್ಕ ಇದ್ದಂಗೆ ಕಣಮ್ಮ. ಅಕ್ಕ ಅಂದ್ರೆ, ಅಕ್ಕನಂದ್ರೆ ಅವನ್ ನಮ್ಮ ಅಕ್ಕ ಅಂತ. ಅಂದ್ರೆ ಅಣ್ಣನ್ನೇ ಅಕ್ಕ ಅನ್ಕೊಂಡವ್ ನಾನು. ಅಕ್ಕ ಇಲ್ವಲ್ಲ, ಅದಕ್ಕೋಸ್ಕರ. ಏನಕ್ಕ? ಏ ಶಶಾಂಕಿ ಅಕ್ಕ.
ಗೈಸ್, ಇವತ್ತು ನಮ್ಮ ಹಟ್ಟಿಲ್ ಮೇವೇನ್ ಮಾಡವ್ರೆ ಅಂದ್ರೆ, ಊಟ ಎಲ್ಲ ಹೊಲದಲ್ಲಿ ಕೆಲಸ ಎಲ್ಲ ಮುಗೀತಾ? ನಮ್ಮಮ್ಮ ಮತ್ತೆ ನಮ್ಮ ಅಣ್ಣ ಹೊಲದಲ್ಲಿ ಕೆಲಸ ಮಾಡ್ತಿದ್ರು ಗೈಸ್. ನಾನು ಎಡಿಟ್ ಮಾಡಿ ಮುಗಿಸೋ ಅಷ್ಟರಲ್ಲಿ ಕೆಲಸ, ಸಣ್ಣ ಕೆಲಸ ಇತ್ತು, ಮುಗಿಸ್ಕೊಂಡ್ ಬಂದ್ಬಿಟ್ಟವ್ರೆ. ಇವತ್ತು ನಮ್ಮ ಹಟ್ಟಿಲಿ ಅನ್ನ ಸಾರು, ಇನ್ನೇನು ಸ್ಪೆಷಲ್ ಇರಲ್ಲ. ನಮ್ಮ ಹೊಟ್ಟೆ ಚಿತ್ರಾನ್ನ ಮಾಡೋದೆ. ಆದ್ರೆ ಈ ಚಿತ್ರಾನ್ನ ತಿಂದ್ರು ಒಂದೇ, ತಿಂದವರು ಒಂದೇ. ಅಷ್ಟು ಕೆಟ್ಟದಾಗಿ ಚಿತ್ರಾನ್ನ ಮಾಡಿರ್ತಾಳೆ ನಮ್ಮವ್ವ.
ಯಾವ ಇಲ್ಲ, ಚೆನ್ನಾಗದ ಮೊಸರದ ಹಾಕೊಂಡ್ ತಿನ್ನೋಗು.
ಅಮ್ಮ ನಿಂಗೆ ಮೊಸರು ನೀನೆ ತಿನ್ನವ ತಾಯಿ.
ಚಿತ್ರಾನ್ನ. ಚಿತ್ರಾನ್ನ ಚೆನ್ನಾಗದ ನಿಜವಾಗ್ಲೂ ಕನ್ಸರತು.
ಎಂಥದ್ದು ಇಲ್ಲ ಗೈಸ್. ಇವತ್ತು ಫ್ರಿಡ್ಜ್ ಫಿಟ್ ಮಾಡಕ್ ಹೋದ್ರೆ ಕಣವ.
ನಾ ಹಾಕಿನಿ, ಹಾಕ್ಬಿಡ, ಸಾಯಿಸ್ಬಿಟ್ಟೆ, ಹಾಕ್ಬಿಟ್ಟದ್ಕ.
ಲೋ, ಸ್ವಲ್ಪ ಸ್ವಲ್ಪ ಹಾಕು, ಅದೇನಾದ್ರು ತಿಂದ್ರೆ ದಡಿ ನನ್ ಮಗಂದು.
ನಿಜ ಎಲ್ಲ ಬಸಿ ಹಾಕಿಲ್ಲ.
ಲೋ, ತಿಂದ್ರೆ ಅದ್ ಮೇಕು ಕೆಳಕ್ ಅಲ್ಲಾಡೋದೇ ಇಲ್ಲ ಕಣ, ಹಂಗೆ ಇದ್ಬಿಡುತ್ತೆ.
ಬಿತ್ಕಂತ ಸುಮ್ಮನೆ ಮತ್ತೆ ಉಪಯೋಗ.
ಇವನ್ ಬಿತ್ಕದನ್ನೆಲ್ಲ ತಿನ್ಬಿಟ್ಟು ತಿನ್ಬಿಟ್ಟು ಈ ದಡಿಯ ಹಂಗ್ ಬಿತ್ಕೊಬಿಡುತ್ತೆ ಮೀನುವೆ. ನಿನ್ನಂಗೆ ಬಿತ್ಕೊಳ್ಳಿ ಅಂತ ಹಂಗ ಆಗ್ತಿದ್ಯಾ? ದಿವ್ಸಕ್ಕೆ 2-3 ಕಾಳು ಹಾಕು ಅಷ್ಟೇ, ಜಾಸ್ತಿ ಹಾಕೋಬೇಡ.
ನನ್ನ ಬಸಿ ಹಾಕಿಲ್ಲ ಕನ್ಸ.
ನೀ ಒಳಗೆ ಇರೋ ಇರೋ
ಗೈಸ್, ಆ ಮೀನು ನಂಗೆ ನನ್ನ ವಿಡಿಯೋ ಇಷ್ಟಪಡೋರೊಬ್ರು ತಗೊಟ್ಟಿದ್ದು,
ಒಳಗೆ ಇರೋ.
ನೋಡ್ತೀನಿ.
ಅದಕ್ಕೋಸ್ಕರ ಅದನ್ನ ಚೆನ್ನಾಗಿ ನೋಡ್ಕೋಬೇಕು.
ಅಲ್ಲ ಅಲ್ಲ, ವಿಡಿಯೋ ಇಷ್ಟಪಡೋರಲ್ಲ ತೆಗ್ದೋಡ ಒಳಗದಲ್ಲಿ ಇರೋಗಳು.
ಏನಿದ್ದು ಇರನಾ ಅಮ್ಮ? ಇರ ಯಾಕಮ್ಮ ಒಳಕ್ ಹೋದ?
ಹಾಕೊಂಡಿದ್ದೀನಿ, ಮೇಕ ತಿನ್ಕೊಬಿಟ್ಟವು ಇರಗಳು.
ಎನ್ನ ಮೀನ್ನ?
ಮೀನ್ ತಿನ್ಕತ್ತವು ಇರಗಳು.
ಮೀನ್ ಸತ್ರ ತಿನ್ನೋದು, ಬದುಕಿದ್ರೆ ತಿನ್ನೋದು ಅಂತ ಹಿಡ್ಕೊ. ಪೆದ್ದಿ ಕಣಮ್ಮ ನೀನು. ಅಮ್ಮ ಪೆದ್ದಿ ಆದ್ರೆ ಮಕ್ಕಳು ಪೆದ್ದಿ ಆಯ್ತಾರಂತೆ ಗೈಸ್. ನಾನು ಏನಕ್ಕೆ ಹೇಳಿ ಪೆದ್ದಾಗಿರೋದು?
ನನ್ನಿಂದ.
ನೀನ್ ಪೆದ್ದಿ ಆದಿಲ್ಲ ಅದಕ್ಕೆ.
ಅವ್ನ್ ಪೆದ್ನ ಜಾಣ ಇರ ಎಲ್ಲಿದು? ಇರ ಎಲ್ಲಿದು ಹೇಳು.
ಇರೋ ಇದ್ದ ಕಣಮ್ಮ ಒಂದೆರಡು ಹೊಂಟೋಗವೆ.
ಇಲ್ಲ.
ಗೈಸ್, ಇವತ್ತು ನಂಗೆ ರಜಾ, ಯಾಕಂದ್ರೆ ಲೇಬರ್ಸ್ ಡೇ ಅಂದ್ಬಿಟ್ಟು ಕಾಲೇಜ್ ರಜು ಅಂತೆ ಕಣಮ್ಮ, ನಾನು ಉಳ್ಕೊಂಡಿಲ್ಲ.
ನಿಜ
ನನ್ನ ಅಣ್ಗುವೆ ನಿನ್ನ ಅಣ್ಗು ಕಾಲೇಜ್ ರಜು ಅಂತೆ.
ಯಾರಂದರು?
ಲೇಬರ್ಸ್ ಡೇ ಅಂತ ರಜೆ ಕೊಟ್ಟಿದ್ದಾರಂತೆ,
ಹಂಗಂದ್ರೆ ಲೇಬರ್ಸ್ ಡೇ ಅಂದ್ರ ಕಾರ್ಮಿಕರ.
ಕಾರ್ಮಿಕರ ದಿನಾಚರಣೆ ಅಂತ.
ಹ.
ಅಮ್ಮ ಎಂತ ಪೆದ್ದಿ ಅಮ್ಮ, ಲೇಬರ್ ಅಂದ್ರೆ ಗೊತ್ತಿಲ್ವಮ್ಮ? ಯಪ್ಪ,
ಗೊತ್ತಿಲ್ಲ.
ಸೀರಿಯಸ್ ಆಗಿ ನಿನ್ನಂತೆ ಪೆದ್ರು ನನ್ನ ಲೈಫ್.
ನಂಗೆ ಓದಿದನ ನಿನ್ನಂಗ.
8ನೇ ಕ್ಲಾಸ್ ಫೇಲ್ ಪೆದ್ದಿ ನೀನು.
ಅವ್ ಎಷ್ಟು ಮೈ ತಿನ್ನಂಗ್ ಕೇಳಿಸ್ತಂತ ಕೇಳ್ಕೊಳ.
ಎಷ್ಟು ಮೈ ತಿನ್ನೋದಂತೆ? ಲೇ, ನಾನು ಇನ್ನೂ ಒನ್ ಟೈಮ್ ಊಟ ಮಾಡಿಲ್ಲ. ನೀ ಎಷ್ಟು ಮೈ ತಿನ್ನ ಇಲ್ಲ ದಡಿಯಾ?
ಅಣ್ಣ.
ಅಣ್ಣ ಎಷ್ಟು ಮೈ ತಿನ್ನ ಅಣ್ಣ?
ಎರಡು.
7 ಮೈ. ಅದಕ್ಕೆ ನಿನ್ನ ದಡಿಯ ಅನ್ನೋದು ಕಣ,
ಏನ?
ಅದಕ್ಕೆ ನಿನ್ನ ದಡಿಯ ಅನ್ನೋದು ಒಂದಿ.
ಎಷ್ಟ್ ಮೈ ತಿನ್ನೋದಂದ?
7 ಮೈ ತಿಂದನಂತೆ. ನಮ್ ದೊಡ್ಡಪ್ಪ ನಮ್ಮ ಅಪ್ಪನ್ನ ಹಿಂಗೆ ಕಡಿತಿದ್ದು ಗೈಸ್, ಕಾಯಿ ದಡಿಯ ಅಂತ. ಬಸ್ ನಮಸ್ಕಾರ, ಒಂದು ವಿಡಿಯೋ ಮಾಡ್ಬೇಕಾಗಿತ್ತು ನಮ್ಗೆ. ಒಂದು ವಿಡಿಯೋ ಮಾಡಕ್ ಹೆಲ್ಪ್ ಮಾಡ್ತೀರಾ ಇಲ್ವಾ ನೀವು ಇವಾಗ?
ಮಾಡ್ಕೋ.
ಮಾಡ್ಕೊಳ್ಳ ನಿಮ್ ವಿಡಿಯೋನ. ಏನಿಲ್ಲ, ನಾನು ಬರ್ತೀನಿ, ನೀವು ಮನೆ ಕಟ್ತಿದ್ದೀರಾ ಅಂತ ಕೇಳ್ತೀನಿ, ಕಾಸು ಕೊಡಪ್ಪ ಕಟ್ತೀನಿ ಅಂತ ನೀವು ಹೇಳ್ಬೇಕು ಅಷ್ಟೇ. ಓಕೆನಾ? ಅಷ್ಟೇ. ಅಣ್ಣ ನಮಸ್ಕಾರ.
ಹಾಂ, ಕಾಸು ಕೊಡಪ್ಪ ಕಟ್ತೀನಿ.
ಅಣ್ಣ ನಮಸ್ಕಾರ.
ಹಾಂ, ಕಾಸು ಕೊಡಿ ಕಟ್ತೀನಿ ಮನನ.
ಅಣ್ಣ ಹಿರಣ್ಣ ಕ್ವಶನೇ ಕೇಳಿಲ್ಲ, ಅದು ಯಾಕಣ್ಣ ಆನ್ಸರ್ ಮಾಡಿ? ನೀವೇನಾದ್ರು ಹೊಸ ಮನೆ ಕಟ್ತಿದ್ದೀರಾ?
ಹಾಂ, ಕಟ್ತೀನಿ ದುಡ್ಡು.
ಕಾಸು ಕೊಡಪ್ಪ ಕಟ್ತೀನಿ ಅನ್ಬೇಕು.
ಕಾಸು ಕೊಡಪ್ಪ ಕಟ್ತೀನಿ.
ಫೋನ್ ನಂಬರ್ ಇಲ್ಲ, ಎಲ್ಲೆಲ್ಲಣ ಹುಡ್ಕದ್ ನಿನ್ ಮುಂದೆ ವಿಡಿಯೋಗೆ ಏನಣ್ಣ ಇಷ್ಟೊಂದು ಹುಡುಕಿಸ್ತೀಯ? ಸುಮ್ಮನೆ ಒಂದ್ ವಿಡಿಯೋ ಮಾಡೋ ಬರ್ತೀರಾ?
ಹಿಂಗೆಲ್ಲ ನಾಚ್ಕೊಂಡ್ರೆ ಆಯ್ತು. ಕಡಿ ಪುಡಿ ಅಂತಾರ, ಹುಲಿ ಹುಲಿ ತರ ಇರ್ಬೇಕು ಅಲ್ವಣ?
ಇನ್ನೇನ ಮತ್ತ?
ಹೆಂಗಂತೀರಿ?
ಹೆಂಗೆ?
ಅಷ್ಟೇ ಗೊತ್ತು. ಕುತ್ಕಣ ಇಲ್ಲೇ ಗೈಸ್, ಇವರೇ ಇವಾಗ ವಿಡಿಯೋ. ಅಣ್ಣ ನಮಸ್ಕಾರ.
ಏನು ಹೇಳಪ್ಪ?
ಅಣ್ಣ, ನೀವೇನಾದ್ರೂ ಹೊಸ ಮನೆ ಕಟ್ತಿದ್ದೀರಾ?
ಕಟ್ರಿ, ಕಾಸು ಕೊಡಪ್ಪ, ಕಟ್ತೀನಿ. ಕಾಸು ಕೊಡಪ್ಪ, ಕಟ್ತೀನಿ. ನಿನ್ ಕಾಸಿಲ್ಲಿಂದ ಕಟ್ಟಕತ್ತ ಬಾ.
ವಿಜಯ್ ಏನ್ ಮಾಡುವ? ಸಿಟ್ಟದ್ರೆ ಹೊಡೆದೇ ಬಿಡ್ತೀವಿ ನಮ್ಗೆ. ವಿಜಯ್ ಹಿಂಗೆ ಸಿಟ್ಟದ್ರೆ ಸಿಟ್ಟದ್ರೆ ಹೊಡೆದೇ ಬಿಡ್ತೀವಿ. ಒಡೆದ ಒಡ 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 ಒಡೆದ ಉಳ ಉಳ.
ಜ್ಯೂಸ್ ಕೊಡ್ತಾ ಇಲ್ವ ಹೇಳು?
ನಿನಗೆ ಜ್ಯೂಸು ನನ್ ಮಿಸ್ಸಸ್ ಕೇಳು. ನೀವು ಕೊಡ್ಸಮ್ಮ ಬೇಡವಮ್ಮೆ?
ಜ್ಯೂಸ್ ಅಂತ ಕೊಡ್ಸಕ್ ಹೋಗ್ಬೇಡ.
ನನ್ ಮಿಸ್ಸಸ್ ಹೇಳೋದ್ರೆ ಕೊಡ್ಸಳ.
ಯಾವ ಜ್ಯೂಸ್ ಹೇಳಕ್ ಕೇಳ್ತಾರದು?
ಯಾವ ಜ್ಯೂಸು ಕೊಡ್ಸಲ್ಲ ಗುರು, ಕೊಡ್ಸಲ್ಲ ಅಂದ್ರೆ ಕೊಡ್ಸಲ್ಲ. ಬಣ್ಣ ಕರಿತವ್ರೆ ಅಂದ್ರೆ ಹೋಗ್ಬೇಕು. ಏ ಹೋಗೋಣ ಕೇಳಮೆ. ಸಿಟ್ಟದ್ರೆ ಹೊಡೆದ ಬಿಡೋದು, ಯಾರು ಬಿಡಲ್ಲ. ಸಿಟ್ಟದ್ರೆ ಹೊಡೆದ್ ಬಿಡ್ತೀವಿ ನಾವು. ಕರ್ಕಬ ಕರ್ಕಬಲ್ಲ. ಇವಾಗ ನಾನು ಮತ್ತೆ ನನ್ನ ಮಿಸ್ಸಸ್ HD ಕೋಟೆ, ಮಾಸ್ತಿಗುಡಿ ಎಲ್ಲಿಗೆ ಹೋಯ್ತಾ ಇರೋದು? ಹನಿಮೂನ್ಗೆ ಹೋಯ್ತಾ ಇದೀವಿ ಗೈಸ್, ಹನಿಮೂನ್ಗೆ. HD ಕೋಟೆ, ಮಾಸ್ತಿಗುಡಿ, ಅದೇ ಕಬಿನಿ ಡ್ಯಾಮು ಇವೆಲ್ಲ ಇರ್ತಾವಲ್ಲ, ಆ ಜಾಗ ನೋಡ್ಕೊ ಬರಕ್ಕೆ ಅಂತ ಇಲ್ಲಿ ಹೋಯ್ತಾ ಇದೀವಿ ಗೈಸ್. ತಾರಕ ಡ್ಯಾಮು, ಆಮೇಲೆ ಮಾಸ್ತಿಗುಡಿ, ಇನ್ನು ಏನೇನೋ ಇರ್ತಾವಲ್ಲ, ಅವೆಲ್ಲ ನೋಡ್ಕೊ ಬರಕ್ಕೆ ಅಂತ. ಹಿಂಗೆ ತಾರಕೆಗೆ ಹೋಯ್ತಿದ್ನಲ್ಲ, ಹಂಗೆ ನಮ್ಮ ಅತ್ತೆ ಮನೆ ಇದೆ. ನಮ್ಮ ಅತ್ತೆ ಮನೆ ನೋಡ್ಕೊ ಬರವ. ನಮ್ಮ ಅತ್ತೆ ನೋಡಿ ಸುಮಾರು ದಿವಸ ಆಗಿತ್ತು ಅಂತ ನಮ್ಮ ಅತ್ತೆ ನೋಡ್ಕೊ ಬರಕ ಅನ್ಕ ಬಂದಿದ್ವಿ. ನಾನು ಚಿಕ್ಕ ವಯಸ್ಸಲ್ಲಿ ಬಂದಿದ್ದು ಗೈಸ್. ಇಲ್ಲೊಂದು ಸೀಬಿಕಾಯಿ ಮರ ಅದೇ, ಸಕ್ಕ ದೊಡ್ಡ ದೊಡ್ಡ ಸೀಬಿಕಾಯಿ, ದಪ್ಪ ದಪ್ಪ ಸೀಬಿಕಾಯಿ ಎಲ್ಲ ಬಿಡ್ತಿತ್ತು. ಇವಾಗ ನೋಡಿದ್ರೆ ಏನು ಇಷ್ಟು ಉದ್ದ ಆಗ್ಬಿಟ್ಟದೆ ಸೀಬಿಕಾಯಿ ಮರ ನೋಡಿ. ಚಿಕ್ಕ ವಯಸ್ಸಲ್ಲಿ ಬಂದಿದ್ದು ನಾನು ಇದ್ರಿಗೆ ಇಲ್ಲಿಗೆ. ಹೊಸಳ್ಳಿ ಅಂತ ಗೈಸ್, ಹೆಸರು ಮಾತ್ರ ಹೊಸದು, ಬಟ್ ಏನು ಡೆವಲಪ್ ಆಗಿಲ್ಲ, ಎಲ್ಲ ಹಳದಂಗೆ ಅದೇ. ಇದೇ ನಮ್ಮ ಅತ್ತೆ ಅಟ್ಟಿ. ನಮಸ್ಕಾರ. ಅದೇ ಜ್ಯೂಸ್ ಏನ್ ತರಿಸ್ಬೇಡಿ ಬಿಡಿ.
ಅದಕ್ಕೆ?
ಏ ಬೇಡ, ನಾನು ನೀನೇ ಮಾಡ್ತೀಯ ಅಂತ ಅಂದ್ಬಿಟ್ಟು ಹ್ಞೂ ಅಂದಿದ್ದು.
ನಿಂಬೆಹಣ್ಣು ಇಲ್ಲ.
ವಾ.
ಇರು, ಇರು, ಆಯ್ತು.
ಚೆನ್ನಾಗಿದ್ಯಾ?
ಚೆನ್ನಾಗಡ.
ನೀ ಚೆನ್ನಾಗಿದ್ಯಾ ಅಂದಿದ್ದು.
ಹಿಂಗಾವನಿ ನಾನು ಹಿಂಗ್ ಈ ರೂಪ್ನಲ್ಲಿ ತಗೋತಾ ಇದೆ.
ಈ ಸಕ್ಕದಾಗಿ ಇದೆಯಾ ಕಣ್ ಬಿಡತ್ತೆ ನೀನು.
ಸ್ನಾನ ಮಾಡಕ್ ಹೋಯ್ತಾ ಇದ್ದೀನಿ.
ಸುಮಾರು ದಿವಸ ಆಗಿದ್ದು ಬಂದಿ ಇಲ್ಲಿಗೆ. ಅವನು ಅವ್ರ ಅಕ್ಕನ ಇಲ್ಲ ಕೊಟ್ಟಿರೋದು, ಇಲ್ಲಿಂದಾನೆ ತಂದಿರೋದು.
ಶಿವಣ್ಣಗೌಡರು ಮುಂಜ ಅಂತ.
ಹ್ಮ್
ಅವರ ಮುಂಜಾನೆ ನಮ್ಮ ಅಕ್ಕನೇ ಆಗಿರೋದು.
ವಾ.
ಅವನ್ ಜೊತೆಗ್ ಬರ್ತಿದಿ ಹಂಗೆ ಇವ್ರು ನಿಮ್ಮ ಅತ್ತೆ ಮನೆ ಕರ್ಕೊಯ್ತೀನಿ ಅನ್ಕೊ ಬರ್ತಾರೆ.
ಯಾರು ತಿಳ್ಕೊಬೇಡ ಕಣಪ್ಪ, ನೋಡಿರ್ಲಿಲ್ಲ ನೀನ.
ಅಯ್ಯೋ, ಈ ಮುದವಿ ಏನ್ ತಿಳ್ಕೊಂಡ್ರೆ ಅಂತ ಕತೆ.
ನೋಡಿರ್ಲಿಲ್ಲ ನೀನ. ಎಲ್ಲಿ ನಮ್ಮ ಮನ್ಗಳಿಗೆ ಎಲ್ಲಿ ಬಂದೆ ನೀನು? ನೀವು ನೋಡಿದ್ರೆ ಕೀಳು
ನಮ್ಮ ಅಕ್ಕ ಮನೆಗೆ ಬಂದಿದ್ದೆ ನಾನು ಎಷ್ಟು ಅವ್ನ ಮದುವೆ.
ಇವ್ ಮೂತಿ ಬಾರಿ ಚೆನ್ನಾಗದ ಅಂತ ನೋಡಕ್ ಬೇರೆ ಹೋದೆಯಾ?
ಮಗಳ ಇದಾಗಿರೋದು ಯಾರಿಗೆ?
ಪಿಂಕಿ ಪಿಂಕಿ ಮಳೆಯೇ ಇಲ್ವ ಇತ್ತಾಗೆ?
ಮಳೆಯೇ ಇಲ್ಲ ಕಣಪ್ಪ.
ಹೊಸಳ್ಳಿ ಅಂತ ಹೆಸರು ಇಟ್ಕೊಬಿಟ್ಟು ಏನಂತ ಇಷ್ಟೊಂದು ಹಳೇದು ಊರಾಗ್ಬಿಟ್ಟಿದೆ. ಏನು ಡೆವಲಪ್ಮೆಂಟೇ ಇಲ್ಲ ನಿಮ್ಮೂರಲ್ಲಿ.
ಮಾಡ್ಕೊಡು ಮನೆನ ಈಗ ನಮ್ಗ. ಹಾಳ ಮನೆ ಒಂದ್ ಮೂರ್ ಮೂರ್ ಹಫ್ಟರ್ ಎಳಿಸ್ಕೊಡು.
ಮೂರ್ ಆಫ್ಟರು ಸಾಕ ಸಾಕ.
ಸಾಕು.
ಅಪ್ಪ ಅವ್ವ ಎಲ್ಲ ಚೆನ್ನಾಗವ್ರ?
ಹ್ಞೂ ಕಣದೆ, ಎಲ್ಲ ಚೆನ್ನಾಗವ್ರೆ. ನೀನ್ ಚೆನ್ನಾಗಿರ್ಬೇಕು. ಬಾ, ಊರ್ ಕಡೆ ಬಂದೇ ಇಲ್ವಲ್ಲ?
ಬರ್ತೀನಿ ಸುಮಾರು.
ಬಾ.
ಉಳ್ಕೊ ಇವತ್ತು ಇಲ್ಲೇ.
ನಾನ್ ತಾರ್ಕಿಗೆ ಹೋಗ್ಬೇಕು ಅನ್ಕೊ ಬಂದಿದ್ದು. ನಾನ್ ಇವ್ರು ನಿಮ್ಮ ಅತ್ತೆ ಮನೆ ನಂಗ್ ಮರ್ತ್ಕೊಂಡೇ ಬಿಟ್ಟವನಿ, ಇದು ಹೊಸಳ್ಳಿ ಅನ್ಕೊಂಡು. ಹಾ, ಆಮೇಲೆ
ನಮ್ಮ ಜನನೇ. ಅಲ್ಲಿ ಮುಂದೆ ಅವ್ರ ಮನೆ ಇರೋದು.
ಹಾ ಹಾ.
ನಿಮ್ ಮನೆಗೆ ಹೋಗಿದ್ದೆ, ಅಲ್ಲಿಗೆ ಹೋಗಿದ್ದೆ.
ಹಾ, ಹೋಗಿದ್ಯಾ? ಅವ್ನು ಹೋಯ್ತಾ ಬರ್ತಾ ಇರ್ತಾನೆ.
ಹಾ, ಏ ಬೇಡ, ಏ ನೀನ್ ಇಷ್ಟ ಹೇಳ್ದಲ್ಲ ಅಷ್ಟೇ ಸಾಕು ಬಿಡತ್ತೆ.
ಅದಕ್ಕ.
ಗೈಸ್, ಇಲ್ಲೇ ಉಳ್ಕೋ ಅಂದವ್ರೆ.
ಉಳ್ಕ.
ಏ ಬೇಡ ಅದೇ. ಗೈಸ್, ನಮ್ಮ ಅತ್ತೆ ಮನೆ ಟೂರ್ ಮಾಡ್ತೀನಿ ನೋಡಿ. ಅದೇ ಬತ್ತೆ ಇಲ್ಲಿ ಹೊಸಿ, ಬತ್ತೆ ಇಲ್ಲಿ ಹೊಸಿ. ಬತ್ತೆ. ಏ ಹಳೆ ಯಾರ್ ನೆಗ್ನಾಡೋರು? ನಿನ್ ನಗು ಐತಲ್ಲ, ಇಷ್ಟು ಇಷ್ಟ ಪಡ್ತಾರೆ ಹಳೆ ಮನೆ ಅಂತ ಯಾರು ನೋಡಲ್ಲ. ಇದ್ಯಾವ್ದು ರೂಮು ಗೈಸ್? ಇದು ಒಂದು ರೂಮು. ಈ ಕಡೆದು
ಅಮ್ಮ ಅಮ್ಮ.
ಅಮ್ಮ. ಹಾ, ಅಜ್ಜಿ ನಮಸ್ಕಾರ. ನಮಸ್ಕಾರ. ನಾನು ಮನ್ಸ ತಿಮ್ಮಗೌಡ ಮಗ. ತಿಮ್ಮಗೌಡನ ಮಗ.
ತಿಮ್ಮಗೊಂಡ ಮಗ.
ಹಾ, ತಿಮ್ಮಗೌಡ, ತಿಮ್ಮಗೌಡ.
ತಿಮ್ಮಗೊಂಡ ಮಗ ಅಂದ್ರೆ ಗೊತ್ತಾಗದು.
ಹಾ, ಎಷ್ಟು ವರ್ಷ ಅಜ್ಜಿಗೆ ಅದೇ?
ಅಜ್ಜಿಗ ಮಾವನ್ ಕೇಳ್ಬೇಕು.
90 ಗೈಸ್, 90. ಇನ್ನೇನೋ ಸೆಂಚುರಿ.
ತಿಮ್ಮಗೌಡ.
90 ವರ್ಷವಾ?
ಹಾ, 1900.
ಗೈಸ್, ಇದು ಹಾಲು, ಇದು ಪೂರ್ತಿ ಹಾಲು. ಇದು ದಿವಾನ್ ಕಟ್ಟು, ಈ ಕಡೆದು ಮಂಚ, ಮತ್ತೆ ದೇವ್ರ ಫೋಟೋ. ಅದು ಯಾವ ಹಳೆ ಮನೆ ಬಿಡತ್ತೆ. ಇದು ಕನ್ನಡಿ, ಇದು ಬೀರು, ಇದೊಂದು ಪುಟ್ಟ ಟಿವಿ, ಒಂದು ಚಿಕ್ಕ ಟಿವಿ. ಈ ಕಡೆ ಬಂದ್ರೆ ಇದು ನಮ್ಮ ಅತ್ತೆ ಮನೆ ಅಡಿಗೆ ಮನೆ ಗೈಸ್. ಮನೆ ಚಿಕ್ಕದು ಅಷ್ಟೇ, ಮನ್ಸು ದೊಡ್ಡದು, ಮನ್ಸು ದೊಡ್ಡದು. ಈ ಕಡೆ ಅಡಿಗೆ ಮನೆ, ಇದೆಲ್ಲ ಅಡಿಗೆ. ಏನತ್ತೆ ಇಷ್ಟೊಂದು ಬೂಸ್ಟ್ ಡಬ್ಬಿಗಳು ಗೈಸ್? ಇದ್ರಲ್ಲಿ ಯಾವ್ದ್ರಲ್ಲೂ ಬೂಸ್ಟ್ ಇರಲ್ಲ. ಒಂದ್ರಲ್ಲಿ ಕಾಫಿ ಪುಡಿ, ಒಂದ್ರಲ್ಲಿ ಸಕ್ಕರೆ ಪುಡಿ ಇದಿರುತ್ತೆ ಅಲ್ಲ.
ಅದ ಒಂದ್ರಲ್ಲಿ ಏನಾಗದ?
ಒಂದ್ರಲ್ಲಿ ಬೂಸ್ಟ್. ಹಂಗೆ ಗೈಸ್, ಈ ತರ ಬಿಟ್ರೆ ಹೊಸಾರು ಗೈಸ್.
ಆಚರಿ ಹೊಸರು.
ಹೊಸಾರು ಅಂದ್ರೆ ಹಸಗಳು ಇವೆಲ್ಲ ಕಟ್ಟಾಕೋದು. ಈ ಕಡೆದು ಸ್ನಾನದ ಮನೆ, ನೀರ್ ಮನೆ. ಇದು ಗಾರ ತೊಟ್ಟಿ, ಅಂದ್ರೆ ನೀರ್ ತುಂಬ್ಕೊಳ್ಳೋಕೆ. ಇದು ನೀರ್ ಕಾಯಿಸೋದು. ಇದೇನತ್ತೆ ಬಾತ್ರೂಮು. ಇದು ನೀರ್ ಮನೆ. ಅದ್ ಬಿಟ್ರೆ ಇದು ಕೊಟ್ಟಿಗೆ ಅಲ್ಲತ್ತೆ? ಕೊಟ್ಟಿಗೆ ಇಲ್ವಾ?
ಕೊಟ್ಟಿಗೆ.
ಹಸ ಇಲ್ವಾ ನಿಮ್ ತಾವು?
ಅವ ಮೇಯಕ್ ಹೋಗವ.
ಮೇಯಕ್ ಹೋಗಿದವಾ?
ಕೊಟ್ಟಿಗೆ ಆ ಕಡೆ ದನ ಕಟ್ಟಕದ.
ಗೈಸ್, ಇದು ಜಗ್ಲಿ, ಬೇಜಾರಾದಾಗ ಇಲ್ಲಿ ಕುತ್ಕೊಳ್ಳೋದು. ಇದು ನಮ್ಮ ಅತ್ತೆ ಮನೆ ಗೈಸ್.
ಅಲ್ಲಿ ಆ ಕಡೆ ಕೊಟ್ಟಿಗೆ ಇರೋದು.
ಅಲ್ಲಿ ಕೊಟ್ಟಿಗೆ ಇರೋದ? ಬನ್ನಿ ಗೈಸ್. ಹಳ್ಳಿ ಕಡೆ ಕೊಟ್ಟಿಗೆ ಅಂದ್ರೆ ಹಸ ಇವೆಲ್ಲ ಕಟಕಳಕ್ಕೆ ಅನ್ಕ ಒಂದ್ ರೂಮ್ ಮಾಡ್ಕೊಂಡಿರ್ತಾರಲ್ಲ ಅದೇ.
ಅಲ್ಲಿ ಅದೇ.
ಓಹೋ, ಕರ. ಕರಗ ಏನಾರ ಹೆಸರು ಕಟ್ಟಿದೀರಾ? ಕಟ್ಕೋಬೇಕು ತಾನೆ. ಏ, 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 ಏನ್ ಮಾಡಲ್ಲ, ಇರಲ್ಲ ಈ.
ಅಲ್ಲೇ ಕಟ್ಟಕದು, ಕೊಟ್ಟಿಗೆ ಕಟ್ಸಿಲ್ಲ.
ಹಾ, ಓಹೋ.
ಕತೆ ಅದ.
ಇದೇ ಗೈಸ್ ಕೊಟ್ಗೆ, ಇಲ್ಲಿ ಹಸುಗಳು ಕಟ್ಟಾಕೋದು.
ಅದು ಇಟ್ಲು.
ಈ ಕಡೆದು ಇತ್ಲು. ಬತ್ತೀನತ್ತೆ.
ಸ್ವಲ್ಪ ಮಾಡು.
ಬಾಯ್ ಬಾಯ್, ಟಾಟಾ, ಬಾಯ್ ಬಾಯ್.
ಇರು, ಒಂದೆರಡು ಬಜ್ಜಿನಾರ.
ಇಲ್ಲ, ನೀನ್ ನಮ್ಮನೆಗ್ ಬಾ, ಸಾಕು ಕಣಂತೆ. ಬತ್ತೀನಿ, ಟಾಟಾ, ಬಾಯ್ ಬಾಯ್. ಗೈಸ್, ಇವಾಗ ನಾವು ತಾರ್ಕೆಗೆ ಹೋಯ್ತಿದ್ವಲ್ಲ, ತಾರ್ಕೆಗೆ ವಾಪಸ್ ಹಂಗೆ ಹೊಂಟೋಯ್ತೀವಿ. ಬಾಯ್ ಪಿಂಕಿ. ಪಿಂಕಿ ನಮ್ಮ ಅತ್ತೆ ಮಗಳು ಗೈಸ್, ಇವಳು ಪಿಂಕಿ ಅಂತ. ಮೂರ್ ಜನ ಅತ್ತೆ ಮಕ್ಳು ಒಟ್ಟು. ನಮ್ಮ ಅತ್ತೆಗೆ ಮೂರ್ ಜನ ಹೆಣ್ಮಕ್ಳು. ಇಬ್ರು ಮದ್ವೆ ಮಾಡದೆ, ಇನ್ನೊಬ್ಳು ಇವಳು ವೇಸ್ಟ್ ಬಾಡಿ ಹೆಂಗ್ ಉಳ್ಕೊಂಡವಳು ಇಲ್ಲೇ.
ಕೇಳ್ತಾವ್ರೆ, ಮಾಡಿಲ್ಲ.
ವಾ.
ವಸಿ ಕೇಳ್ತಾ ಇದಾರ ಅವಳ.
ಅಕ್ಕ. ಮಾಮ, ಬಾಯ್.
ಬಾಯ್.
ಬಾಯ್ ಮಾಮ್ಸ್, ಟಾಟಾ, ಬಾಯ್ ಬಾಯ್.
ಬಾಯ್.
Take care.
ಹಾ.
ಬಮ್ಮಿ, ಹೋಗ.
ಇಲ್ಲೇ ಇಲ್ಲೇ ಕರ್ಕೊಂಡೋಗೋ ನೆಟ್ಟಿ ಮತ್ತೆ ಹೋದ ಈಗ.
ಹಾ.
ಹಾ, ಹಂಗೆ ಹೋಗೋದು ಮಾವ.
ಏ ಇಲ್ಲಮ್ಮ, ಲೇಟ್ ಐತೆ. ನಾವು ಮುದ್ದೆನ ಮಾಡ್ಕೊಂಡು.
ಇಲ್ಲ ಅತ್ತೆ, ಬಾಯ್ ಬಾಯ್ ಬಾಯ್. ಪಿಂಕಿ, ಪಿಂಕಿ, ಬಾಯ್ ಅತ್ತೆ. ತು ಬಾಯ್ ಮಾವ. ಗೈಸ್, ನಾನು ಮತ್ತೆ ನನ್ನ ಬಂದೇವಿ. ಸಿಕ್ಕಾಪಟ್ಟೆ ಪೀಸ್ ಆಗಿರುತ್ತೆ ಗೈಸ್. ಹೋಯ್ತಿದ್ರೆ ದಾರಿಲಿ ನೀವು ಒಂದ್ಸಲ ಆದ್ರೂ ಬಂದು ಹೋಗ್ರಿ ಈ ದಾರಿಗೆ. ನೀವು ಆ ಕಡೆ ಬೆಂಗಳೂರು ಸೈಡ್ ಅವರು ಮತ್ತೆ ಮೈಸೂರವರು, ಮೈಸೂರಿಂದ ಜಸ್ಟ್ 50-55 ಕಿಲೋಮೀಟರ್ ಅಷ್ಟೇ ಅಲ್ವಾ ಆಗೋದು? ಮಚ್ಚ, ವಾಪಸ್ ಬಂದ್ಗಿನ್ಬಿಟ್ರೆ ಇಲ್ಲ ಮಾಡೋದು ನಾವು. ಅದ್ರ ದಂತ ನೋಡಿ ಗೈಸ್, ಎಷ್ಟು ದೊಡ್ಡದಾಗದೆ ನೋಡ್ಲಾ. ಲೋ, ಲೋ, ತಿರ್ಗ್ಸ, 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 ತಿರ್ಗ್ಸ.